Guys, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಇನಿ ಯಾನೊಂಜಿ ಸ್ಪೆಷಲ್ ವೀಡಿಯೋನ ಮಲ್ತೊಂದುಲ್ಲ ಪನೋಲಿ. ದಾಯೆ ಪಂಡ ಯಾನೊಂಜಿ ಸ್ಪೆಷಲ್ ಸ್ಟ್ರೇಂಜರ್ನ್ ಮೀಟ್ ಅವರ ಪೋಂದುಲ್ಲ. ಸ್ಟ್ರೇಂಜರ್ ಎಂಚ ಪಂಡ ಫೇಸ್ ಟು ಫೇಸ್ ನಮ್ಮ ಇನಿ ಮುಟ್ಟಲ ಯಾನ್ ಮೀಟ್ ಆತಿಚ್ಚಿ, ಆರ್ಲ ನಾನು ಮೀಟ್ ಆತಿಜ್ಜಿ ಇಡಿ ಮುಟ್ಟಲ. ಯಾನ್ ಆರೇನು ಇನ್ಸ್ಟಾಗ್ರಾಮ್ ಪ್ರೊಫೈಲ್ಡು ತೂತೆ, ಆರ್ ನಾನು ಯೂಟ್ಯೂಬ್ ತೂತೇರು. ಯೂಟ್ಯೂಬ್ ವೀಡಿಯೋಸ್ ಮಾತ ಪ್ರತಿ ಒಂಜಿಲ ಡೇ ಒನ್ ಹಿಡ್ದು ವಾಚ್ ಮಲ್ತೊಂಬತ್ತದು ಕಮೆಂಟ್ ಮಲ್ತೊಂದುಲ್ಲೇರು. ಸೊ ಆರ್ಲ ಏನ ಬೆಸ್ಟ್ subscriber ಅಂದ್ ಪನೋಲಿ. ಸೊ ಆರಿನಿ ಎಲ್ಲೆಂಜಿ ಫಾರಿನ್ ಪೋಪುನಾರು ಶನಿವಾರ ಸ್ಯಾಟರ್ಡೆ. ಅಂಚಾದ ಏನಿ ಊರು ಪಂಡಾರ್ನ ದುಬೈ ಆ್ಯಕ್ಚುಲಿ ಅಲ್ಪರ್ದು ಕನ್ನನಿಲ್ ದುಬೈ ಊರುಡು ಇಪ್ಪುನು ಪುತ್ತೂರುಡು. ಅಂಚಾದ ಏನ ಮೀಟ್ ಆವಡು ವರ ಪೋಡು ದುಮ್ಮಿರಿನ್ ಮೀಟ್ ಆವಡು ಬಂದು ಮಸ್ತ್ ರನ್ನೊಂದಿತ್ತೀರು ಕೋಡೆಡ್ ಬೊಕ್ಕ. ಸೊ ಮೀಟ್ ಆವಡು ಪಂದು ಇನಿ ಪೋಂದುಲ್ಲೆ ಒಡೆ ಪೋಪೆ ಅಂಚನೆ ಈನ ಮತ್ತು ಆರ್ನೋಟಕ್ಕೆ ಟೈಮ್ ಸ್ಪೆಂಡ್ ಮಲ್ಪುವೆ ಪಂದು ನಿಂಕುಲು ತೂಲೆ. ಸೊ ಎಂಕ್ ಒಂಚೂರು ಫಸ್ಟಿಗೆ ಪೋಪುನತ ಪೋಡಿಗೆ ಒಂದುಂಡು, ಫಸ್ಟ್ ಟೈಮ್ ಪೋಪುನತ ಅಂಚಾದು ಮಸ್ತ್ ಒಂಥರ ನಾಚಿಗೆ ಪನ್ಪೆರತ ಎದುರುಡು ಆತ ಬರ್ನಾಗ ಏರ್ಲ ಸಬ್ಸ್ಕ್ರೈಬರ್ಸ್ ಬರೋ ಬರ್ನಾಗ ಎಂಕ್ ಆತ್ ಪಾತೆರ ಆಪುಜಗ್ಲೆಡ. ಸೊ ಮಸ್ತ್ ನಾಚಿಕೆ ಆಪುಂಡು ಅಂಚಾದ್. ಸೊ then okay ಮಾತಲ. ಸೊ ಪೋಯಿ ಆರ್ನೊಟ್ಟಿಗೆ ಟೈಮ್ ಸ್ಪೆಂಡ್ ಮಲ್ಪುಗ. ಮಸ್ತ್ ಪಾಪ ಎಂಗೋಸ್ಕರ ಆರ್ ಪುತ್ತೂರುಡ್ದು ಬರೋಂದುಲ್ಲೇರು, ರಡ್ಡು ವರ್ಷದ ಬಾಲಿನ ಬುಡ್ದು. ಸೊ ತೂಕ ಇನಿ ಪೋದ ಆರ್ನೊಟ್ಟು ಟೈಮ್ ಸ್ಪೆಂಡ್ ಮಲ್ಪುಗ. ವೀಡಿಯೋ ಎಂಡ್ ಮುಟ್ಟ ತೂಲೆ ಕ್ಲಿಪ್ಪಿಂಗ್ಸ್. ಎಂಕ್ ನಾಚಿಕೆ ಆಪುಂಡಗಲೆ ಎದುರುಡು ಪೂರ ಬರ್ನಾಗ ವೀಡಿಯೋಸ್ ಮಾತ ಮಲ್ಪರೆ. ಸೊ ಏತ್ ಆಪುಂಡು ಅತ್ತ ನಿಗಲ್ನೊಟ್ಟಿಗೆ ಶೇರ್ ಮಲ್ಪೆ, ಓಕೆನಾ? ಮಿಸ್ ಪನ್ಪಂದೆ ವೀಡಿಯೋನ ವಾಚ್ ಮಲ್ಪಲೆ. Thank you.
Next ಎಂಕ್ ಬಸ್ ತಿಕ್ಕಂಡು ಪ್ರೈವೇಟ್ ಬಸ್ ಪೋಯೆ. ಯಾನ್ ಗೌರ್ಮೆಂಟ್ಗೆ ಮಸ್ತ್ ಕಾತೊಂದು ಕುಲ್ದುಜಿ. ಆ್ಯಂಡ್ ಲಕ್ಕಿ ದಾಯೆ ಪಂಡ ಉಡುಪಿ ಸೈಡ್ ಪೋಪುನಗ್ಲೆ ಮಾತ್ರ ಗೌರ್ಮೆಂಟ್ ಬಸ್ ಇಂಚಿ ಸೈಡ್ ಬೊಕ್ಕ ಓಲ್ ಪ್ಲೇಸ್ ಪೋನಂಡ ಗೌರ್ಮೆಂಟ್ ಬಸ್ ಸದ್ಯಗ್ ಲೋಕಲ್ ಓಲ ಇಜ್ಜಿ, ನಮನಂಚಿ ಮಾತ್ರ ಇಪ್ಪುನು. ಆಂಡ ಕೆಲವರು ಐಕೋಸ್ಕರನೇ ಕಾತೊಂದು ಕುಲ್ಲರೆ ಆಪುಜಿ, ತಿಕ್ಕಿನ ಇಟ್ಟು ಪೋಡಾಪುಂಡು ಲೇಟ್ ಆನಾಗ. ಎಂಕ್ ಆಲ್ರೆಡಿ ಬತ್ತದಾರ್ ವೆಯ್ಟ್ ಮಂತೊಂದು ಇತ್ತೆರ್. ಅಂಚಾದ್ ಯಾನ್ ಪ್ರೈವೇಟ್ ಪೋಯೆ. ಮೇರೆನ subscriber ದುಬೈಡ್ ಇಪ್ಪುನಾರು, ಊರುಗ್ ಬತ್ತಿತ್ತೆರ್. ಅಂಚಾದ್ ಅರ್ನ ಏಟ್ ಇಯರ್ಸ್ ಟೆನ್ ಇಯರ್ಸ್ ಫ್ರೆಂಡ್ ಪೂರ ಇತ್ತನಾಗ್ಲೆ ಪೂರ ಲೆತ್ತದು ಮೀಟ್ ಮಲ್ಪದ್ ಅಕ್ಲೆಗ್ ಮಾತ ಟ್ರೀಟ್ ಕೊರ್ಪ ಅಕಲ್ನೊಟ್ಟು ಪೂರ ಲಂಚ್ ಮಲ್ಪುಗ ಪಂದ್ ಎನ್ನೊಂದಿತ್ತೆರ್.
ಪಂಡ ಪರ್ಮಿಷನ್ ಕೇಂದು ಜನ ಬೇತೆ
ಸೊ ಐತ ಇಡಿಟ್ಲ ಕೂಡ ಅರೆಗ್ ಎನ್ನ ನೆನಪಾಯಿನ ಮಸ್ತ್ ಖುಷಿ ಆಂಡ್. ಅರ್ನ ಫ್ರೆಂಡ್ಸ್ ಲೆತ್ತದ ಅರೆಗ್ ಟ್ರೀಟ್ ಕೊರ್ತೊಲಿ. ಐತ ಇಡಿಟ್ ಕೂಡ ಎನನ್ನಲ ನೆನಪಾದರೆಗ್ ಖುಷಿ ಆಂಡ್ ಮೀಟ್ ಮಲ್ಪೋಡೆ ಅಂದ್ ಪಂದ್ ಲೆಪ್ಪುಡಾಯೆರ್. ಸೊ ಅವಂತೂ ಎಂಕ್ ಎಕ್ಸ್ಟ್ರಾರ್ಡಿನರಿ. ಅವು ಮಾತ ಮೆಮೊರೀಸ್ ಉಂಡತ ತಿನ್ಪುನ ವಿಷಯಗಂದ್ ಪಂದತ್ ಲೆಪ್ಪು ಇರತ ಇರೆನ್ ಮೀಟ್ ಮಲ್ಪೊಡು ಎಂಕ್ ಒರ ಬಲೆ ಅಂದ್ ಪಂದ್ ಲೆತ್ತುದು ಆತ ಮೋಕೆಡೆ ನನ ಉಂದು ಮಲ್ಪುವೆರತ, ಅವು ಖುಷಿ ಆಪುಂಡು ಎಂಕ್. ಸೊ ಅಂಚಾದ್ ಅಗಲ್ನೊಟ್ಟುಗು ಪೂರ ಟೈಮ್ ಸ್ಪೆಂಡ್ ಮಲ್ಪುನಗ ಎಂಕ್ ವೀಡಿಯೋ ಮಲ್ಪೊಡಂದೇ ಮನಸಾಯಿಜಿ. ದಾಯೆ ಪಂಡ ಕೆಲವು ಜನಕ್ ಶೈ ಫೀಲಿಂಗ್ ಇಪ್ಪುಂಡು ಕ್ಯಾಮರಾದ ಎದುರುಡು ಪೂರ. ಅಂಚನೆ ಎಂಕ್ ಅಗಲ್ ಪೂರ ಬರ್ನಗ ಅಗಲ್ನ ಪಾತೆರ್ನ ಮಾತ ಕೇನ್ನಗ ಎಂಕ್ ವೀಡಿಯೋ ಮಲ್ಪೊಡುಂದುಲ ಅನ್ಸುಜಿ. ಅಂಚಾದ್ ಕೆಲವೊಂಜಿ ಫುಡ್ಡುದ ಮಾತ್ರ ವೀಡಿಯೋಸ್ ಮಲ್ದೆ ಯಾನ್ ಆತೆ. ಅಂಚಾದ್ ಎಂಕ್ ಕೆಲವು ಪ್ರಮೋಷನ್ ಕೊರ್ಪುನ ವಿಷಯದ ಪೂರ ಬಗ್ಗೆ ಪಾತೆರೊಂದಿತ್ತೆರ್.
ತೋಡ ತೋಡ
ಸೊ ಮಸ್ತ್ ಖುಷಿ ಆಪುಂಡು ಇಂಚ ಪೂರ ಪಂಡ ಒಂಜಿ ಇನಿಕ ಒಂಜಿ ಬೇಲೆಗ್ ಪೋದಿಪ್ಪುವ, ಬರ್ನಗ ಒಂಜಿ ರಡ್ಡ್ ಮೂಜಿ ಬೇಲೆ ಆದ್ ಬರ್ನಗ ಸೊ ನಲ್ಲ ಮಸ್ತ್ ಖುಷಿ ಕೊರ್ಪುಂಡು ಕೆಲವೊಂಜಿ ವಿಷಯ ಮಾತ್ರ.
ಕೊಂತಂತೆ
ಅಂಚಾದ್ ಅರೆನ್ ಮೀಟ್ ಮಲ್ಪದ್ ಎಂಕಂತೂ ಮಸ್ತ್ ಮಸ್ತ್ ಖುಷಿ ಆತ ನನ್ ಪನೊಲಿ.
ಉಂದು
ಆರ್ಲ ಎನ್ನೊಟ್ಟುಗು ಮಸ್ತ್ ಎಂಜಾಯ್ ಮಲ್ತೆರ್. ದಾದಲ ಶೈ ಫೀಲಿಂಗ್ ಮಲ್ಪೊಡ್ಚಿ, ಇನ್ನ ಫ್ರೆಂಡ್ ಲೆಕನೆ ಇಪ್ಪುಲೆ ಅಂದ್ ಪಂಡೆರ್. ಸೊ ನೆಕ್ಸ್ಟ್ ಪನ್ನೀರ್ ಟಿಕ್ಕಾ ಅಂಚನೆ ಗೀ ಫ್ರೈಡ್ ರೈಸ್ ಅಂಚನೆ ಗುಲಾಬ್ ಜಾಮೂನ್ ಐಸ್ ಕ್ರೀಮ್ ಅವು ಮಾತ ಕೊರ್ಪಾದ್ ನೆಕ್ಸ್ಟ್ ಕುಡಲ ಸೂಪು ಅಂಚನೆ ಪಾಪಡ್ ಅಂಚನೆ ಸುಮಾರು ಬಗೆ ಇತ್ತು. ಅಗುಲು ಪೂರ ಫ್ರೆಂಚ್ ಫ್ರಾನ್ಸ್ ಬಿರಿಯಾನಿ ಮಾತ ಗೆತೊಂಡೆರ್. ಎಂಕ್ ಅವು ಮಾತ ತಿನ್ಪುಜಿ. ಅಂಚಾದ್ ಸದ್ಯಗ್ ಯಾನ್ ತಿನ್ಪುನ ಅವೆನ್ ಗೆತೊಂದು ತಿಂಡೆ. ರಡ್ಡ್ ಮೂಜಿ ನಮೂನೆದ ಐಸ್ ಕ್ರೀಮು ಪೂರ ಗೆತ್ ಕೊರ್ದಿತ್ತೆರ್. ಯಾನ್ ಅವೆನ್ ಕೆಲವೊಂದು ಶೂಟೇ ಮಲ್ದಿಜಂಡ್. ಉಂದು ಮಲ್ಲ ಬಾಲಾಜಿ ಇಂಟರ್ನ್ಯಾಷನಲ್ ಹೋಟೆಲ್ ನಮನ ಕಾರ್ಲಡ್. ಸೊ ಅಂದ್ ಪನೊಲಿ. ಅಂಚಾದ್ ರೀಸೆಂಟ್ ಆದ್ ಓಪನ್ ಆಯಿನವು, ಒನ್ ಇಯರ್ ಆತುಂಡ ಇಜ್ಜಂಗ್ ಗೊತ್ತಿಜ್ಜಿ, ಬಟ್ ರೀಸೆಂಟ್ ಆದ್ ಹೈಫೈ ಹೋಟೆಲ್ ಆತಿನಿ. ಸೊ ಅಲ್ಪನೆ ಲೆಸೊಂದು ಪೋಯೆರ್, ಮಸ್ತ್ ಖುಷಿ ಆಂಡ್. ನೆಕ್ಸ್ಟ್ ಅವು ಆಯ್ ಬೊಕ್ಕ ಕಾರಿಡಾರ್ ಎಂಕ್ ಯಾನ್ ಸೀರೆ ಎಲ್ಲ ಬತ್ತೆ.
ಅಂಡ್ ಎಂಕ್ ಅಲ್ಪ ವೀಡಿಯೋಸ್ ಮಲ್ಪರ ಮತ್ತೆ ಆಯಿಜಿ. ಆಯ್ನತ್ ಕ್ಲಿಪ್ಪಿಂಗ್ಸ್ ನಿಗಲ್ನೊಟ್ಟುಗು ಶೇರ್ ಮಲ್ದೆ. ಅಂಚನೆ ದಾದ ಪಂಡ ಎದುರುಡು ಇಪ್ಪುನಗ ಪಾತೆರ್ಗ ಪಾತೆರ್ಗ ಅಂದ್ ಆಪುಂಡು ಬುಂಡ ವೀಡಿಯೋಸ್ ಮಲ್ಪುಗ ಪಂದ್ ನೆನಪುಲ ಬರ್ಪುಜಿ. ಅಂಚನೆ ಅಗಲೆಗ್ ಒಂಥರ ಫೀಲ್ ಆವು ಪಂಡ ಯಾನ್ ಜಾಸ್ತಿ ವೀಡಿಯೋಸ್ ಪೂರ ಮಲ್ತಂಡ ಪಂಡ ಅರ್ನ ಫ್ರೆಂಡ್ಸ್ ಮಾತ ಇತ್ತೆರ್. ಅಂಚಾದ್ ಎಂಕ್ ಸಮ ಆಯಿಜಿ, ಅಗ್ಲೆಗ್ ಒಂಥರ ಫೀಲ್ ಆಂಡ ಯಾನ್ ವೀಡಿಯೋಸ್ ಪೂರ ಮಲ್ತದು. ಐಕೋಸ್ಕರ ಯಾನ್ ದಾಲ ಆತದು ವೀಡಿಯೋ ಮಲ್ಪರ ಪೋಯಿಜಿ, ಜಸ್ಟ್ ಫುಡ್ದ ವ್ಲಾಗ್ಸ್ ಮಲ್ತೆ. ದಾದ ಪೂರ ಎಂಕ್ ಟ್ರೀಟ್ ಕೊರಿಯೆರ್ ಪಂದ್ ಮಸ್ತ್ ಖುಷಿ ಆಂಡ್. ಟ್ರೀಟ್ ಮಾತ ಒಂಜಿ ಕಾರ್ಲಗ್ ಬಾಲಾಜಿಗ್ ಲೆಸೊಂದು ಪೋದು ಮಸ್ತ್ ಶೋಕುಡು ಟ್ರೀಟ್ ಮಲ್ದೆರ್. ಎಂಕ್ ಮಸ್ತ್ ಖುಷಿ ಆಪುಂಡು. ಎಂಕ್ ಮತ್ತೆ ಏನ ಪನ್ಪುನಂದು ಗೊತ್ತಾಪುಜಿ. ಒರಿ ಒರಿ subscriber ನಾನು ಈತ್ ಮೋಕೆಡ್ ಟ್ರೀಟ್ ಮಲ್ತೊಂದುಲ್ಲಾರ್. ಮುರಣಿ ಒರಿ subscriber ಎಂಕೋಸ್ಕರ ಮಾತ ಕೊರ್ದು ಕಡಬುಡಿಯೆರ್. ಅಂಚ ನೆಕ್ಸ್ಟ್ ಮೇರ್ ಅವಿತಾ ಪಂದ್ ಅರ್ನ ಪುದರ್. ಸೊ ಮಸ್ತ್ ಖುಷಿ ಆಪುಂಡು ನಿಗಲ ಮೋಕೆ ಇಂಚನೆ ಇಪ್ಪಡ್. ಸೊ ಇಂದು ಮೋಕೆನ್ ಮತ್ತೆ ಯಾನ್ ಏಪೊಗುಲ ಮದಪುಜಿ. ಸೊ ಮಸ್ತ್ ನಮಗೋಸ್ಕರ ಮಲ್ಪುವೆರ್ ಪಂದ ಇತ್ತದ ಕಾಲಡ್ ಏರ್ ಮಲ್ಪುವೆರ್ ಅಂದ್ ಆವಡತ ಅವಲ ಫಾರಿನ್ ಬುಡ್ ಪೋಪುನ ಪೊರ್ತುಗು. ಸೊ ಎನ್ನಲಾರಿಗೆ ಒಂಜಿ ನೆನಪಂಡತ ಅವೇ ಖುಷಿತ ಸಂಗತಿ. ಸೊ ಎಂಚ ಇತ್ತಂಡ ಇನ್ನಿತ ಲಾಗ್ ಪಂದ್ ಇಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮನ್ಪುಲೆ. ಇಷ್ಟ ಆದಿತ್ತ like, comment, share and subscribe ಮನ್ಪುಲೆ. ಸೊ ಇತ್ತೆ ಇತ್ತೆ ಯಾನ್ ವೀಡಿಯೋನ್ ಪೋದು ಇಲ್ಲಡ್ ಕಂಟಿನ್ಯೂ ಮಲ್ಪುವೆ. ಅಲ್ಪ ಜಾಸ್ತಿ ವೀಡಿಯೋಸ್ ಮಲ್ಪರೆ ಎಂಕ್ ಆಯ್ಜಿ. ಸೊ ಇಲ್ಲಡ್ ಪೋದು ವೀಡಿಯೋನ್ ಕಂಟಿನ್ಯೂ ಮಲ್ಪೆ, ಓಕೆನಾ?
ಇಲ್ಲ ಪೋದು ಎಂಕ್ ವೀಡಿಯೋನ್ ಕಂಟಿನ್ಯೂ ಮಲ್ಪರ ಆಯ್ಜಿ. ಅಂಚಾದ ನೆಕ್ಸ್ಟ್ ದಿನ ಮಾರ್ನಿಂಗ್ ಯಾನ್ ವೀಡಿಯೋನು ಕಂಟಿನ್ಯೂ ಮಲ್ತೊಂದುಲ್ಲೆ. ನೆಕ್ಸ್ಟ್ ಈ ಸರಿ ಏನು ತಿಂಡಿ ಮಲ್ಪುನಗ ಪೊಸತ ತವಡ್ ಯಾನ್ ತಿಂಡಿ ಮಲ್ತೊಂದುಲ್ಲೆ. ಅವು ಖುಷಿ ಆಂಡ್ ಎಂಕ್. ಎಂಕ್ ಮಸ್ತ್ ದಿನಡ್ ಆದಿ ಆಸೆ ಇತ್ತುಂಡು ತವಟ್ ಮಲ್ಲ ಮಲ್ಲ ದೋಸೆ ದೆತ್ತ್ ತಿನೋಡು ಪಂದ್. ಅಂಚನೆ ಕೋಡೆದ ಬೇಳೆ ಸಾರು ಇತ್ತುಂಡು. ಅಂಚಾದ್ ಕಾಂಡೆ ಕೈಪು ಮಾತ ಮಲ್ತುಂಡ ಏರ್ಲ ತಿನ್ಪುಜೆರ್, ಜಾಸ್ತಿ ಓರಿಯುಂಡು. ಅಂಚಾದ್ ಕೋಡೆದನೆ ರಾತ್ರೆ ದಾಲ್ ಇತ್ತುಂಡು. ಅಂಚನೆ ಐಕೆ ದೋಸೆ ಮಲ್ಪುಗ ಪಂದ್ ದೋಸೆ ಮಲ್ತೆ. ಮೇರ್ಲ ಸುಮಾರು ಮೂಜಿ ನಾಲ್ ದೋಸೆ ತಿಂಡೇರು. ಮಸ್ತ್ ಖುಷಿ ಆಂಡ್ ಅರೆಗ್ಲ ದೋಸೆ ಮಲ್ದಿನ. ಮಲ್ಲ ಮಲ್ಲ ದೋಸೆ ತೂನಗ ಅಕ್ಲೆಗ್ಲ ಖುಷಿ ಆಪುಂಡು. ಬೊಕ ಒಂಜೇ ಮಿನಿಟ್ ಯಾವು ಅವು ಬೇಯರೆಗ್. ಸೊ ಇಂಚ ಪಾಡ್ದು ಇಂಚ ದೆಪ್ಪುನಗ ಬೇಯ್ತಿಪ್ಪುಂಡು, ಅಂಚನೆ ಕ್ರಿಸ್ಪಿಲ ಆಪುಂಡು. ಸೊ ತ್ರೀ ಏಯ್ಟಿ ಕೊರ್ನಿ ಐಕ್ಲ ಸಾರ್ಥಕ ಆಂಡ್ ಅನ್ಸುಂಡು. ಬೊಕ ಮೇರ್ ಲಕ್ಕುನೇ ಇಜ್ಜಿ, ಉದಾಸೀನ. ಕಾಂಡೆ ಲಕ್ಕದ್ ಬ್ರಷ್ ಮಲ್ತದ್ ಕೂಡ ಅಂಚನೆ ಜೆಪ್ಪುನು. ಅಂಗಿ ಕುಂಟು ಮಾತ ಪಾಡೊಂದು ಬೇಲೆದ ಕೂಡ ಅಂಚನೆ ಜೆಪ್ಪುನು. ಅಂಚಾದ್ ಅರೆನ್ ಲಕ್ಕಾದ್ ತಿನೊಂದಿತ್ತೆ. ಕೆಲವು ಜನ ಪನ್ಪೆರ್ ಎನ್ನ ಹಸ್ಬೆಂಡ್ ಏತ್ ಇನೋಸೆಂಟ್ ಪಂದ್. ಸೊ ಕೆಲವು ಸರಿ ಜೋಕುಲೆಕನೆ ಮಲ್ಪುವೆರ್, ಅಂಚನೆ ಕೆಲವು ಸರಿ ಜೋರ್ಲ ಉಲ್ಲೆರ್. ತೂನಗ ಮಾತ್ರ ವೀಡಿಯೋಸ್ ಇನೋಸೆಂಟ್ ಲೆಕ್ಕ ಮಲ್ಪುನಾತೆ. ಸೊ ಇನೋಸೆಂಟ್ ಲೆಕ್ಕ ಮಲ್ಪುನು ಪಂಡ ಕೆಲವು ಜನಕ್ ಅಂಚನೆ ಕ್ಯಾಮರಾದ ಎದುರು ಬರ್ನಗ ಉಂಡತ ಅಂಚನೆ ಅನ್ಸುಂಡು. ಪಂಡ ತೂನಗ ಮಾತ ಕೆಲವು ಜಾಸ್ತಿ ದಮ್ ಇಪ್ಪುಜಿ ಪಾತೆರ ಮಾತ. ಅಪಗ ಮಾತ ಅಗುಲು ಇನೋಸೆಂಟ್ ಲೆಕ್ಕನೆ ತೋಜುವೆರ್ ಕೆಲವು ಜನಕ್. ಅಂಚಾದ್ ಮೆರೆಗ್ ದೋಸೆ ಮಾತ ಕೊರಿ. ಅಂಚಾದ್ ಮನ್ ಮಸ್ತ್ ಜೋರುಂದ ಅತ್ತೆ ಎನ್ನ ಹಸ್ಬೆಂಡ್ ಮಸ್ತ್ ಪಾಪ ಉಲ್ಲೆರ್. ಸೊ ನೆಕ್ಸ್ಟ್ ತಿಂಡಿ ಮಾತ ಕೊರ್ದು ಅರೆಗ್ ಮಾಮಿಗ್ಲ ಒಂಜಿ ರಡ್ಡ್ ಮೂಜಿ ತಿಂಡಿ ಕೊರಿಯೆ, ಆರ್ಲ ತಿಂಡೆರ್. ಎನ್ನ ಹಸ್ಬೆಂಡ್ಲ ಆತೆ ಈ ಪುಳಿಯೋಗರೆ ಚಿತ್ರಾನ್ನ ಪೂರ ಈನ ಮಲ್ತುಂಡಲ ಆರ್ ಮುಟ್ಟುನೇ ಇಜ್ಜಿ. ದುಂಬಡ ಒಂತಂಡಲ ತಿನೊಂದಿತ್ತೆರ್. ಬಟ್ ಇತ್ತೆ ಒಂಚೂರ್ಲ ತಿನ್ಪುಜೆರ್ ಪುಳಿಯೋಗರೆ ಚಿತ್ರಾನ್ನ ಅವು ಉಂದು ಪೂರ ದಾಲ ತಿನ್ಪುಜೆರ್. ಇತ್ತೆ ತಿನ್ಪುನಂದಾಂಡ ದೋಸೆ ಒಂಜಿ ಇಷ್ಟ ಮಲ್ತುದು ತಿನ್ಪೆರ್. ಅವು ಬುಂಡ ಆರ್ ಜಿಮ್ ಪೋವೊಂದಿಪ್ಪುನಗ ಆರ್ ಆಮ್ಲೆಟ್ ತಿನೊಂದಿತ್ತೆರ್. ಅವು ಒಂಜಿ ಮಲ್ತಂಡ ಬಾರಿ ಖುಷಿಡ್ ತಿನ್ಪೆರ್. ಬಟ್ ಏಪಲ ಆಮ್ಲೆಟ್ಗ್ ತೆತ್ತಿದಾಲ ಇಪ್ಪುಜ ಆರೆ ಕನದ್ ಅರೆಗ್ ಆಸೆನಾಗ ಆರೆ ಕೆತ್ತಿ ಮಾತ ಕನ್ಪೆರ್. ಅಪಗ ಮಲ್ತ್ ಕೊರ್ಪೆ ಯಾನ್. ಅಂಚಾದ್ ಇಪ್ಪನ್ನಾಗ ದಾಲ ಮಲ್ಪರ ಆಪುಜಿ, ಇಪ್ಪುನೈಟೇ ತಿನೊಡು. ಅಂಚ ಈ ದೋಸೆ ಮಾತ ಮಲ್ತ್ ಕೊರಿಯಡ ಈ ನೀರು ದೋಸೆ ಅಂಚನೆ ಉರ್ದು ದೋಸೆ ಉಂದೆನ್ ಮಾತ ಇಷ್ಟ ಮಲ್ತದೆ ತಿನ್ಪೆರ್. ಅಂಚಾದ್ ನೆಕ್ಸ್ಟ್ ಪಾತ್ರೆ ಮಾತ ದೆಕ್ಕುದು ಅಂಚನೆ ಅಡ್ತುದು ಒಚ್ಚುದು. ಅಂಚನೆ ಎನ್ನ ಮಾಮನ ಫೋಟೋ ಒಂಜಿ ಇತ್ತುಂಡ ಅವು ಅಗಲು ಗಾಡ್ರೇಜ್ದ ಮಿತ್ತುಡು ಅಂಚನೆ ಕಪಟ್ಡು ಐಟ್ ನೆಟ್ ಪೂರ ದೀವೊಂದಿತ್ತೆರ್. ಎಂಕ್ ಅನ್ಸುಂಡು ಪೂರಲಾ ಸರಿ ಉಂಡು ಪಿರಾಡ್ದು ಮಾತ ಮೊಳೆ ಪಾಡ್ದು ತಿಕ್ಕದು ದೀವೊಡತ ಫೋಟೋನ್ ಮಾತ, ಅಂಚನೆ ದಾಯೆಗ್ ದೀತೆರ್ ಪಂದ್ ಎಂಕ್ ಅನ್ಸುಂಡು. ಐಕೋಸ್ಕರ ಒಂಜಿ ಮೊಳೆ ಪಾಡ್ದು ದೀಕ ಪಂದ್ ಯಾನ್ ಮೂಲು ಸಾಹಸ ಮಲ್ತೊಂದುಲ್ಲೆ. ನೆಕ್ಸ್ಟ್ ಒಂಜಿ ಪ್ಲೇಸ್ ತಿಕ್ಕುಂಡು ಅಲ್ಪನೆ ಹಾಕುಗ ಪಂದ್ ಎನ್ನಿಯೆ. ಬಟ್ ಅಂಚನೆ ಪಾಡ್ದು ಹಾಕಿಯೆ. ಅಂಚನೆ ಓಲೋಲ ಆ ಫೋಟೋ ಬೂರ್ನ ಇಡ್ದು ಅವೇನ್ ಗೋಡೆಗ್ ಹಾಕಂಡ ಬೆಟರ್ ಅತ್ತ, ಅಂಚಾದ್ ಯಾನ್ ಪಾಡಿಯೆ. ನೆಕ್ಸ್ಟ್ ಮಾಮಿಗ್ಲ ಕನತುದು ಮಾಮಿಗ್ಲ ಪಂಡೆ ಇಂಚ ಇಂಚ ಪಾಡ್ದೆ ತೂಲೆ ಪಂದ್ ಅರೆನ್ಲ ಲೆಪ್ಪದ್ ತೋಜ್ಪಾಯೆ. ನೆಕ್ಸ್ಟ್ ಅವ ಆಯಿ ಬೊಕ್ಕ ಎನ್ನ ಹಸ್ಬೆಂಡ್ ತೂಯೆರ್ ಬಯ್ಯ ಬತ್ತುದು. ಅರೆಗ್ ಅವು ಅವ್ಲು ಪ್ಲೇಸ್ಡ್ ಬೊಡ್ಚಿ ಮೂಲು ಪ್ಲೇಸ್ಡ್ ಬೊಡ್ಚಿ ಪಂದ್ ಆರ್ ಪ್ಲೇಸ್ ಕೂಡ ಇನಿ ಚೇಂಜ್ ಮಲ್ದೆರ್. ಎಂಕ್ಲ ಕಪಲ್ಸ್ ಫೋಟೋ ಇತ್ತುಂಡತ ಅಲ್ಪ ಆರ್ನ ಪಪ್ಪನ ಫೋಟೋ ಪಾಡ್ದೆರ್. ಅಂಚಾದ್ ದಾದ ಮಲ್ಪುನು, ಓಲೋಲು ಇತ್ತಿನ ಅಗಲೆಗ್ ಪಾಡೊಡು ಅನ್ಸುನೆ ಇಜ್ಜಿ. ನಮ ಪಾಡಿ ಬೊಕ್ಕ ಅವು ಪ್ಲೇಸ್ ಬೊಡ್ಚಿ ಉಂದು ಪ್ಲೇಸ್ ಬೊಡ್ಚಿ ಇಂದ್ ಪನ್ಪೆರ್. ಉಂದು ಮಾತೆರ್ನ ಇಲ್ಲಡ್ಲ ಇಪ್ಪುನನೆ. ಅಂಚಾದ್ ಎಂಕ್ ನೀರು ಮಾತ ಕನತುದು ಉಲಾಯಿಡ್ ದೀದ್ ಗ್ಯಾಸ್ ಮಾತ ಒಚ್ಚರೆ ಇತ್ತುಂಡು. ಅಂಚನೆ ಎಣ್ಣೆ ಖಾಲಿ ಆದಿತ್ತುಂಡು, ಒಂಜಿ ಬೊಟ್ಟ ಎಣ್ಣೆ ಇತ್ತಿಜಿ. ಎಂಕ್ಲೆಗ್ ಪೋನಾಗ ಪತರಗ್ಲೆ ನೆನಪಿಜ್ಜಾಂಡ್. ಅಂಚಾದ್ ಯಾನ್ ಮಾಮಿಗೋಸ್ಕರ ವೆಯ್ಟ್ ಮಂತೊಂದಿತ್ತೆ. ಆರ್ ಬೈಲೂರು ಪೋದಿತ್ತೆರ್, ಒಂಜಿ ಪತ್ತೊಂಜಿ ಗಂಟೆ ಪೋತೆರ್, ಒಂಜಿ ಗಂಟೆ ಆಂಡಲ ಬತ್ತಿತ್ತಿಜೆರ್. ಸೊ ಅಟ್ಲೀಸ್ಟ್ ನುಪ್ಪುಗಾಂಡಲ ದೀಕ ಪಂದ್ ಯಾನ್ ನುಪ್ಪುಗು ಮಾತ ದೀವೊಂದಿತ್ತೆ. ಐಡ್ ಬೊಕ್ಕ ಟೊಮೆಟೊ ನೀರುಳ್ಳಿ ಪೂರ ಕಟ್ ಮಂತುದು ರೆಡಿ ಮಂತ್ ದೀಯೆ. ಎಣ್ಣೆ ಬತ್ತಿ ಕೂಡಲೇ ಒಗ್ಗರಣೆ ಪಾಡ್ದು ತಿನ್ ಉನಸ್ ಮಲ್ಪರ ಆಪುಂಡತ್ತ, ಅಟ್ಲೀಸ್ಟ್ ಟೊಮೆಟೊ ಗೊಜ್ಜು ಆಂಡಲ ಮಂತುದು ಉನಸ್ ಮಲ್ಪರ ಆಪುಂಡು ಅಂದ್ ಪಂದ್ ಪೂರ ಬೇಲೆ ಮಂತ್ ಮೂಲು ರೆಡಿ ಮಂತ್ ದೀದಿತ್ತೆ. ನೆಕ್ಸ್ಟ್ ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಒಂಜಿ ಕಿನ್ಯ ಮಟ್ಟದ ಲಾಗ್ಸ್ ಆದಿತ್ತುಂಡು. ಅಂಚನೆ ಎನ್ನ ಸಬ್ಸ್ಕ್ರೈಬ್ ಮಾತ ತಿಕ್ಕಿನಿ, ಅಂಚನೆ ಮಸ್ತ್ ಜನ ಸಬ್ಸ್ಕ್ರೈಬ್ ಮಾತ ಇತ್ತೆ ಸಪೋರ್ಟ್ ಮಲ್ತೊಂದುಲ್ಲರ್. ಅಂಚನೆ ಮೀಟ್ ಮಲ್ಪರ ಮಸ್ತ್ ಜನ ಕಾತೊಂದುಲ್ಲರ್. Thank you so much ನಿಗಲ್ನ ಮೋಕೆಗೆ. ಇಂಚನೆ ನಿಗಲ್ನ ಮೋಕೆ ಏಪಲ ಇಪ್ಪಡ್. ಸೊ ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ಯಾನ್ ತಿಕ್ಕುವೆ. ಅಂಚನೆ ನೆಕ್ಸ್ಟ್ ವ್ಲಾಗ್ ನಿಕ್ಲೆಗ್ ಮಸ್ತ್ ಎಡ್ಡೆ ಇಪ್ಪುಂಡು ಪಂದ್ ಯಾನ್ ಪ್ರಾಮಿಸ್ ಮಲ್ಪೆ. So bye bye, take care.